ಹಾಯ್ ಇವಾಗ ನೋಡಿ ಶಯ್ಯಾ ಹಿಂದಿ ಪಾಠ ಒತ್ತಳಕ್ಕೆ ಹೆಂಗೋ ತಳ ಅಂತ ನೋಡಿ ನೋಡು ಓತಿ ಹಾ ಓಚಲೇ ಸ್ಟಾರ್ಟ್ अगर तुम ई hmm. से ना ले लेजा सकती શકો ಸಕಿ ಸಕಿ ಸಕ್ಕಿ ಸಕ್ಕಿ ತೋ ಸಕ್ಕಿ ತೋ ಕಯಾ ಕ್ಯಾನ್ ಬೇಕಲ್ಲ ಕ್ಯಾ ಹ ಸ ಕ करोगी हाँ। करोगी टीलू ने धीरे धीरे हाँ. से पूछा तो विश्वास के विश्वास के साथ साब साथ, साथ, साथ विश्वास के साथ ने अग, कया इधर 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 इधर

చన్సీత నైన్ బిల్క హిందర బంతక ఆ చాలాకు నెట్గా కలిసీచర్ బర్ బ్లే అద అదక ఇల్ ట్యూషన్ పైలను బర్త నమ్ మమ్మీ మూషన్ కాకనా మెలా బంత పైలా బర్తీలక ఇంగ్లీష్ లక్క ఎలా కలిస్కుంట ನೋಡಿದ್ರಲ್ಲ ಶ್ರೇಯಾ ಫಸ್ಟ್ ಬರ್ತಿದ್ಲು ಆಕಿಗೇನು ಇಂಗ್ಲೀಷು ಮತ್ತು ಲೆಕ್ಕ ಮತ್ತು ಎಲ್ಲ ಕಲಿಸ್ಕೊಟ್ಟಿದ್ದೆ ಈಗ ಇಂಗ್ಲೀಷು ಓದ್ತಿದ್ದಾಳೆ ಆಮೇಲೆ ಹಿಂದಿ ಆಕೆಗೆ ಆಯಿ ಕೂಡ ಬರ್ತಿರ್ಲಿಲ್ಲ ಈಗೆಲ್ಲ ಕಲ್ತ್ಕೊಂಡು ಈಗ ಓದೊಂದು ರೂಢಿ ಮಾಡ್ಕೊಳ ಆ ಈಗ ಈಗ ಏನಂತ ಏನು ಹೇಳೇನಪ್ಪ ಅಂತಂದ್ರೆ ದಿನಕ್ಕೆ ಎರಡೆರಡು ಲೈನ್ ಹಿಂದಿ ಓದು ಅಂತ ಹೇಳೀನಿ ಎರಡೆರಡು ಲೈನ್ ಹಿಂದಿ ಓದಿ ನಂಗೆ ಹೇಳ್ಬಿಡೋ ಈಗ ಇಲ್ಲಿ ಬಂದು ಓದು ಅಂತ ಹೇಳೀನಿ ಹಂಗೆ ಓದಿದ್ರೆ ಪರ್ಫೆಕ್ಟಾಗಿ ಹಿಂದಿ ಓದೋಕೆ ಬರ್ತೈತಿ ಈಗ ಕಲ್ಯಾ ಕತ್ತಾಳ ಆಕೆ ಏನಪ್ಪ ಬಂದಿದ್ದು ಅಂತಂದು ಟ್ಯೂಷನ್ಗೆ ನಂಗೆ ಹಿಂದಿ ಅಷ್ಟು ಬರಂಗಿಲ್ಲ ಓದೋಕ ನನಗೆ ಸೆವೆಂತ್ ಸ್ಟ್ಯಾಂಡರ್ಡು ಈಗ ಸಿಕ್ಸ್ ಸ್ಟ್ಯಾಂಡರ್ಡರಲ್ಲೂ ಸ್ಕೂಲಲ್ಲಿ ಅಷ್ಟೇ ನನಗೆ ಕಲಿಸಿಲ್ಲ ಟೀಚರ್ಸ್ ಬೇರೆ ಬೇರೆ ಬರೋಕತ್ತರು ಮತ್ತು ನಂಗೆ ಅಷ್ಟು ಅಭ್ಯಾಸ ಮಾಡಿಸ್ತಿಲ್ಲ ಅವರು ಮತ್ತು ಅಂತ ಹೇಳಿದ್ಲು ಅದಕ್ಕೆ ನಾನು ಆಕೆಗೆ ಎಲ್ಲ ಿಕೊಟ್ಟೆ ಆಯಿಂದ ಹಿಡಿದು ಕಕಾಕ್ತಿ ಹಿಂಗೆ ಬರಿಬೇಕು ಆಮೇಲೆ ಗಳೆಲ್ಲ ಬರೋದು ಕಲಿಸ್ತೆ ಹಿಂಗೆಲ್ಲ ಕೂಡ್ಸು ಓದಬೇಕು ಹಿಂಗೆ ಅಂತಂದು ಈಗ ಅದನ್ನು ರೆಡಿ ಮಾಡಾತಳ ಗುಡ್ ಗುಡ್ ಹಿಂಗ ಕಂಟಿನ್ಯೂ ಮಾಡಬೇಕು ಆತ ಈಗ ಓದಿದ್ದೀರಾ ಈಗ ಇಷ್ಟು ಲೈನ್ ಓದಿದ್ನ ಓದಿದ್ದಿ ಈಗ ಚಲೋ ಓದಿದ್ದೀನಿ ನೀನು ನೆಕ್ಸ್ಟ್ ನಾಳಿದ್ದಿಷ್ಟು ಓದ್ಕೊಂಬ ಹಿಂಗೆ ಯಾವ್ದು ಬರಲ್ಲ ನೋಡೋದು ಅದನ್ನು ಜಾಸ್ತಿ ಹಿಂಗೆ ಕಲ್ಕೋಬೇಕು ಹಿಂಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅಂಕ್ಲಿ ಬಿರ್ಬೇಕು ನೋಡು ಅದು ತೆಗೆದು ನೋಡು ಗೊತ್ತಾಗ್ತೈತಿ ಇದಂದ್ರೆ ಹಿಂಗೆ ಅಂತ ಗೊತ್ತಾಗ್ತೈತಿ ಆ ಹಿಂಗಾದ್ರೆ ಚಲೋ ಇದಿಷ್ಟು ಲೈನ್ ಮೊನ್ನೆ ಇದಿಷ್ಟು ಓದಿದ್ದಲ್ಲ ನೀವು ನಾಳೆ ಇದಿಷ್ಟು ಓದ್ಕೊಂಬ ಆಮೇಲೆ ನಾಡ್ದೆ ಇಷ್ಟು ಅಂತ ಅದ ಹಿಂಗೆ ಕಂಟಿನ್ಯೂ ಹಿಂಗೆ ಓದ್ಕೊಂತ ಬಂದಿದ್ರೆ ಆಟೋಮೆಟಿಕ್ಲಿ ಫಾಸ್ಟ್ ಹಿಂಗೆ ಹಿಂದಿ ಓದ್ತಿ ಹಿಂದಿ ಏನು ಕಷ್ಟ ಅಲ್ಲ ಸೇಮ್ ಕನ್ನಡ ಇದ್ದಂಗೆ ಕನ್ನಡ ಹೆಂಗೆ ಓದ್ತಿ ನೋಡು ಸೇಮ್ ಹಂಗೆ ಅದು ಹ್ಞೂ ತಿಳಿತು ಓಕೆ ಬಾಯ್ ಬಾಯ್ ಸೊ ನೋಡಿದ್ರಲ್ಲ ನಮ್ಮ ಹುಡುಗರು ಹೆಂಗೆ ಓದ್ತಾರ ಅಂತಂದ್ರೆ ಎಲ್ಲರೂ ಕೂಡ ಹೇಗೆ ಓದಿ ಎಲ್ಲರೂ ಹಿಂಗೆ ಅಭ್ಯಾಸ ಮಾಡಬೇಕು ಓಕೆ ಬಾಯ್